ಅಮರೇಶ್ವರ ದೇವಸ್ಥಾನದಲ್ಲಿ ಶಾಸಕ ಪ್ರಭು ಚವ್ಹಾಣರಿಂದ ವಿಶೇಷ ಪೂಜೆ. ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಚವ್ಹಾಣ ಅವರು ಫೆಬ್ರವರಿ 25ರಂದು ಔರಾದ ಪಟ್ಟಣದ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅರ್ಚನೆ, ಅಭಿಷೇಕ, ಹೋಮ ಹವನಗಳನ್ನು ನೆರವೇರಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ಉತ್ತರ ಪ್ರದೇಶದ ಪ್ರಯಾಗರಾಜ್ನ ತ್ರಿವೇಣಿ ಸಂಗಮದಿಂದ ತಂದಿರುವ ಪವಿತ್ರ ಗಂಗಾಜಲದಿಂದ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಅಲ್ಲಿಂದ ತರಲಾದ ವಿಶೇಷ ಪ್ರಸಾದವನ್ನು ದೇವಸ್ಥಾನಕ್ಕೆ ಸಮರ್ಪಿಸಿದರು. ಬಳಿಕ ಭಕ್ತಿಯಿಂದ ಹೋಮ ಹವನಗಳನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಕೂಡುವ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದು, ತ್ರಿವೇಣಿ ಸಂಗಮದಿಂದ ಪವಿತ್ರ ಗಂಗಾಜಲ ಮತ್ತು ವಿಶೇಷ ಪ್ರಸಾದವನ್ನು ತಂದಿದ್ದು, ದೇವರಿಗೆ ಸಮರ್ಪಿಸಿ ಪೂಜೆ ನೆರವೇರಿಸಿದ್ದೇನೆ. ನಾಡಿನ ಒಳಿತಿಗಾಗಿ ಔರಾದ ಹಾಗೂ ಕಮಲನಗರ ತಾಲ್ಲೂಕುಗಳ ಸಮೃದ್ಧಿ, ಜನತೆಯ ಸುಖ, ಶಾಂತಿ, ನೆಮ್ಮದಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದೇನೆ ಎಂದು ಹೇಳಿದರು. ಔರಾದನ ಆರಾಧ್ಯ ದೈವ ಉದ್ಭವಲಿಂಗ ಅಮರೇಶ್ವರ ಜಾತ್ರೆ ಐತಿಹಾಸಿಕ ಜಾತ್ರೆಯಾಗಿದೆ. ಪುಣ್ಯಕ್ಷೇತ್ರವಾಗಿರುವ ಅಮರೇಶ್ವರ ದೇವಸ್ಥಾನ ಪುರಾತನ ಮತ್ತು ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ಆರಂಭಗೊಂಡಿದ್ದು, ಈ ವರ್ಷವೂ ಅದ್ದೂರಿಯಾಗಿ ನಡೆಯಲಿದೆ. ಕರ್ನಾಟಕ ಸೇರಿದಂತೆ ತೆಲಂಗಾಣ, ಮಹಾರಾಷ್ಟ್ರದಿಂದ ಬಹಳಷ್ಟು ಭಕ್ತಾದಿಗಳು ಆಗಮಿಸುತ್ತಾರೆ. ಔರಾದ ಹಾಗೂ ಕಮಲನಗರ ತಾಲ್ಲೂಕುಗಳ ಅಸಂಖ್ಯಾತ ಭಕ್ತರು ಆಗಮಿಸಿ ಪುನೀತರಾಗುತ್ತಾರೆ ಎಂದು ಶಾಸಕರು ಹೇಳಿದರು.
ಮಹಾಶಿವರಾತ್ರಿ ನಿಮಿತ್ತ ಎಲ್ಲ ಮಹಾಜನತೆಗೆ ಶುಭಾಶಯಗಳು. ಬಹಳ ಅದ್ಧೂರಿಯಾಗಿ ಅಮರೇಶ್ವರ ಯಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಅಮರೇಶ್ವರ ಯಾತ್ರಾ ಮಹೋತ್ಸವದಲ್ಲಿ ನಾನು ಮಹಾಕುಂಭ ಹೋಗಿ ಪ್ರಯಾಗರಾಜ್, ಆಮೇಲೆ ಕಾಶಿ, ಅಯೋಧ್ಯೆ ಹೋಗಿ ಪ್ರಯಾಗರಾಜಿಯಿಂದ ಗಂಗಾ ಜಲ್ ತಗೊಂಡು ಇವತ್ತು ಪೂಜೆ ಮಾಡಿದ್ದೀನಿ. ಪ್ರಸಾದ್ ಕೂಡ ಕಾಶಿಯಿಂದ ತಗೊಂಡಿದ್ದೀನಿ, ಪ್ರಯಾಗಿಯಿಂದ ಗಂಗಾಜಲ್ ತಗೊಂಡಿನಿ, ಪೂಜೆ ಮಾಡಿದ್ದೀನಿ ಅಮರೇಶ್ವರ ಮಹಾರಾಜ ಮೇಲೆ. ನಾನು ದೇವರೇ ಅಷ್ಟೇ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಔರಾದ್ನಲ್ಲಿ ಸುಖ ಶಾಂತಿ ಆಗಲಿ, ನೆಮ್ಮದಿ ಆಗಲಿ, ರೈತರಿಗೆ ಒಳ್ಳೆ ಆಗಲಿ, ಎಜುಕೇಷನ್ ಸರಿಯಾಗಿ ಆಗಲಿ ಎಲ್ಲ. ನಾನು ಈ ಯಾತ್ರಾ ಅದ್ದೂರಿ ಯಾತ್ರಾ ಇದೆ. ಅಮರೇಶ್ವರ ಮಹಾಪುರುಷು ಅವರು ಲಾಖೋ ಕರೋಡೋ ಭಕ್ತರಿದೆ. ಈ ಯಾತ್ರೆಗೆ ನಮ್ಮ ಕರ್ನಾಟಕ ಪೂರ್ತಿ ಬರ್ತಾ ಇದೆ. ತೆಲಂಗಾಣ, ಮಹಾರಾಷ್ಟ್ರದಿಂದ ಭಕ್ತರು ಬರ್ತಾ ಇದ್ದಾರೆ. ಅವ್ರ ಇಚ್ಛಾ, ಅವ್ರ ಮನೋಕಾಮನಾ ದೇವರಿಗೆ ಬೇಡ್ಕೋತೀನಿ. ಈ ಅಮರೇಶ್ವರ ಜಾಗೃತ ದೇವಿದೆ. ಈ ಅಮರೇಶ್ವರ ಬಹಳ ಅಪರೂಪ ದೇವ ಇದೆ. ಈ ದೇವ ಇಲ್ಲಿ ತೆಲಂಗಾಣ, ಮಹಾರಾಷ್ಟ್ರ ಸೀಮೆನಲ್ಲಿ ಈ ದೇವ ಇದೆ. ಅದಕ್ಕಾಗಿ ಈ ಅಮರೇಶ್ವರ, ಉದ್ಭವಲಿಂಗ ಅಮರೇಶ್ವರ ಬಹಳ ಬಹಳ ದೊಡ್ಡ ಇತಿಹಾಸ ಇದೆ. ಇತಿಹಾಸ ಸಾಕ್ಷಿಯಿಂದ ಎಲ್ಲ ಔರಾದ ಪಟ್ಟಣದಲ್ಲಿ ಅಥವಾ ಔರಾದ್ ಮತ್ತು ಕಮಾನಗರ್ ಎಲ್ಲ ಭಕ್ತರು ಬರ್ತಾರ, ನಮಸ್ಕಾರ ಮಾಡ್ತಾರ, ಪೂಜಾ ಮಾಡ್ತಾರೆ. ಇವತ್ತು ನಾವು ಕಾಶಿಯಿಂದ ಗಂಗಾಜಲ ತಗೊಂಡು ಅಭಿಷೇಕ ಮಾಡೀನಿ, ಹೋಮ ಹವನ ಮಾಡಿದ್ದೀನಿ. ಆಮೇಲೆ ಗಂಗಾಜಲ್ ಕೂಡ ನಮ್ಮ ಅಮರೇಶ್ ಅವರಿಗೆ ಅರ್ಪಣೆ ಮಾಡಿದ್ವಿ, ಲೋಕಾರ್ಪಣೆ ಮಾಡಿದ್ವಿ.